Cutter ಏನ್ ಕೆಲಸ ಮಾಡುತ್ತೆ ಅದು 10 ಟೈಮ್ಸ್ ಕೆಲಸ ಮಾಡುತ್ತೆ ನಾವು ಕೊಡೋದು. And this is natural farming. ಉಳುಮೆ ಯಾವುದು ಮಾಡಲ್ಲ. ಇವಾಗ ಅವ್ರ ಹತ್ರ 5 HP engine ಇದ್ರೆ ಅದಕ್ಕೆ ಫಿಟ್ ಮಾಡಿ ಕೊಟ್ಬಿಡ್ತೀವಿ.
ಓಕೆ, ನಮ್ಮ ಹತ್ರ ಹಳೆ ಇಂಜಿನ್ ಇದ್ರೆ ನಿಮಗೆ ಕೊಟ್ಟರೆ ಫಿಟ್ ಮಾಡ್ತೀವಿ.
ಹೌದು, ಆವಾಗ 15,000 ಕಟ್ ಮಾಡ್ಬಿಡ್ತೀವಿ, 35ಕ್ಕೆ ಕೊಟ್ಬಿಡ್ತೀವಿ.
ಓಕೆ ಓಕೆ
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಸುಮಾರು ವರ್ಷದಿಂದ ಈ ತರ ಸ್ಮಾಲ್ ವೀಡರ್ಸ್ ನ್ಯಾಚುರಲ್ ಫಾರ್ಮಿಂಗ್ ಏನ್ ಬೇಕೋ ಅದು ಮಾಡ್ತಾ ಇದೀವಿ. We are located at Mahadevapura, Bangalore. So we are got weeders 5 HP, 8 HP and 13 HP weeders ಇದೆ. 5, 8, 13 ಇದೆ. Brush cutter ಏನ್ ಕೆಲಸ ಮಾಡುತ್ತೆ ಅದು 10 ಟೈಮ್ಸ್ ಕೆಲಸ ಮಾಡುತ್ತೆ ನಾವು ಕೊಡೋದು. And this is natural farming. ಉಳುಮೆ ಯಾವುದು ಮಾಡಲ್ಲ
ಸರ್, 1 ಲೀಟರ್ ಪೆಟ್ರೋಲ್ ಇದು ಎಷ್ಟೊತ್ತು ಓಡುತ್ತೆ?
ಸರ್. ಅದು ಇಂಜಿನ್ ಕೆಪಾಸಿಟಿ ಇವಾಗ 5 HP ತಗೊಂಡ್ರೆ 1 ಲೀಟರ್ 1 ಅವರ್, 8 HP ತಗೊಂಡ್ರೆ it takes about 1.25 hour, 13 HP ತಗೊಂಡ್ರೆ it takes about almost 1 3/4.
ಓಕೆ, Okay,
ಆಮೇಲೆ ನಿಮ್ ಕಳೆ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕಳೆ ಹೇಗಿದೆ ಅದ್ರ ಮೇಲೆ.
ಲೋಡ್
ಇದರಲ್ಲಿ ಬೇರೆ ಸರ್, ಈಗ ಫಾರ್ ಎಕ್ಸಾಂಪಲ್ ಈ ಬ್ರಷ್ ಕಟ್ರಲ್ಲೆಲ್ಲ ಒಂದ್ ಸ್ವಲ್ಪ ಬೇರೆ ಏನೋ ವೈರ್ ಕಟ್ ಆಗೋದು, ಸೊ ಈ ತರ ಸಮಸ್ಯೆಗಳು ಜಾಸ್ತಿನಾ?
ಸರ್, ನಮ್ದು ಮೆಟಲ್ ಚೈನು for life ಅನ್ಕೊಳ್ಳಿ.
Okay,
ಮನುಷ್ಯನ ಜೀವನ 100 ರೂಪಾಯಿ ಸರ್ ಅಷ್ಟೇ ಚೈನ್, 100 ರುಪೀಸ್ ಆಗುತ್ತೆ ಅದು.
for life in case chain ಹೋಗ್ಬಿಟ್ರೆ 200 100. ಸೂಪರ್ ಸರ್, ಅದು ನೋಡ್ಬೋದು ಹೇಗಿದೆ ಆಫ್ ಮಾಡಿಬಿಟ್ಟು.
ಹಾಂ, ನೋಡ್ಬೋದು. ಹಾಂ, ಇಲ್ಲ, ಫಸ್ಟೇ ತೋರಿಸ್ತೀನಿ. ಆಫ್ ಮಾಡ್ಬೇಕಾ? ಆಫ್ ಮಾಡ್ಬೇಕಾ?
ಸರ್, ಇದು ಸ್ಲ್ಯಾಶರ್ ತುಂಬಾ ಚಿಕ್ಕದು, ಮಿನಿ ಸೆಗ್ಮೆಂಟ್.
ಹೌದು ಹೌದು ಹೌದು. ಅದು ನೀವು ಸ್ಲ್ಯಾಶರ್ ಅಂತ ಅನ್ಬೇಡಿ, Brush Cutter ಅಂತಾನೆ ಹೇಳಿ,
Brush cutter advance
advanced ಅಷ್ಟೇ.
ನಿಮಿಷ ಇದು.
ಆಮೇಲೆ ಇದ್ರೊಳಗಡೆ ಒಂದು ಮೆಟಲ್ ಬ್ಲೇಡು ಕೊಡ್ತೀವಿ.
ಓಕೆ,
ಯಾರ್ಯಾರಿಗೆ ಮೆಟಲ್ ಬ್ಲೇಡ್ ಅನುಕೂಲ ನಾವು ಯೂಸ್ ಮಾಡ್ಬೋದು ಅವ್ರು.
ಯೂಸ್ ಮಾಡ್ಬೋದು ಸರ್. ಇದು ಓವರ್ ಆಲ್ ಪೂರ್ತಿ ನಿಮ್ಮದೇ ಡಿಸೈನ್ ಇದೆ ಪೂರ್ತಿ ಎಲ್ಲ.
ಹೌದು ಸರ್, ಹೌದು ಹೌದು.
ಸೊ ನಾನು ಲಾಸ್ಟ್ ಇಯರ್,
ಇಂಜನ್ ಪರ್ಚೇಸ್ ಮಾಡಿದ್ವಿ ಲಾಸ್ಟ್ ಇಯರ್ ಎಲ್ಲ ಸ್ವಲ್ಪ ಟರ್ನಿಂಗ್ ಪ್ರಾಬ್ಲಮ್ಸ್ ಇತ್ತು. ಈ ವರ್ಷ ಎಲ್ಲ ಡಿಫ್ರೆನ್ಷಿಯಲ್ ಹಾಕಿ we have made turning easy. ನೀವು ಓಡಿಸ್ ನೋಡಿದ್ರೆ ನನಗೆ ಗೊತ್ತಿಲ್ಲ ಫೀಲ್ ಹೆಂಗಿದೆ ಅಂತ.
ಹೌದು, ಲಾಸ್ಟ್ ಇಯರ್ ಓಡಿಸಿದೆ.
ಇಲ್ಲ, ಈ ವರ್ಷದ ಫೀಲ್ ಹೆಂಗಿದೆ ನೋಡಿ, ಈಗ ಓಡಿಸ್ ನೋಡಿ ಫೀಲ್ ಹೇಳಿ,
ಇಲ್ಲ ಇಲ್ಲ, ಈಗ ಓಡಿಸ್ಬೇಕು ಸರ್.
ನೀವೇ ಡಿಸೈಡ್ ಮಾಡ್ಬೋದು. ಅಂಡ್ ಭಾಳ ಲೋಲಿ ಪ್ರೈಸ್ ಇದೆ.
ಹೌದು,
ಹೋಂಡಾ ಇಂಜಿನ್ ಸ್ವಲ್ಪ ಕಾಸ್ಟ್ಲಿ, ಹಸ್ಕವರ್ಣ ಹಾಕ್ತಾ ಇದೀವಿ ಈಗ. ಹೋಂಡಾ ಇಂಜಿನ್ ಬೇಕಂದ್ರೆ ನಮ್ಮ ಪಾಂಪ್ಲೆಟ್ ಪ್ರೈಸ್ಗಿಂತ 4,000 ಜಾಸ್ತಿ ಆಗುತ್ತೆ.
ಏನಾಗುತ್ತೆ ಸರ್ ಹೋಂಡಾ ಇಂಜಿನ್ ಬೇಕು?
ಹೋಂಡಾ ಇಂಜಿನ್ ಇವಾಗ ನಾವು 5 HP 50,000 ಹೇಳ್ತಾ ಇದೀವಿ, ಹೋಂಡಾ ಇಂಜಿನ್ 4,000 ಎಕ್ಸ್ಟ್ರಾ ಆಗುತ್ತೆ.
4,000.
ಯಾಕೆಂದ್ರೆ ಇಲ್ಲದೆ ಎರಡು ಇಂಜಿನ್ ಇಂಡಿಯಾನಲ್ಲಿ ರೆಪ್ಯೂಟೆಡ್ ಸಿಗೋದು. ಹಸ್ಕವರ್ಣ 15,000 ಆಗುತ್ತೆ, ಹೋಂಡಾ ಇಂಜಿನ್ ಸುಮಾರು 20,000 ಆಗುತ್ತೆ.
ಸೊ ಇದು ಓವರ್ ಆಲ್ ಪ್ರಾಡಕ್ಟ್ ಈಗ ಹಸ್ಕ ಇಂಜಿನ್ ಆದ್ರೆ ಎಷ್ಟಾಗುತ್ತೆ ಓವರ್ ಆಲ್?
50,000,
50,000. ಹೋಂಡಾ ಇಂಜಿನ್ ಆದ್ರೆ 4,000, 54 ಆಗುತ್ತೆ, 4,000 ಅಷ್ಟೇ.
ಒಂದು 4,000 ಜಾಸ್ತಿ ಆಗುತ್ತೆ ಸರ್. ಇವಾಗ ಅವ್ರ ಹತ್ರ 5 HP engine ಇದ್ರೆ ಅದಕ್ಕೆ ಫಿಟ್ ಮಾಡಿ ಕೊಟ್ಬಿಡ್ತೀವಿ.
ಓಕೆ, ನಮ್ಮ ಹತ್ರ ಹಳೆ ಇಂಜಿನ್ ಇದ್ರೆ ನಿಮಗೆ ಕೊಟ್ಟರೆ ಫಿಟ್ ಮಾಡ್ತೀವಿ.
ಹೌದು, ಆವಾಗ 15,000 ಕಟ್ ಮಾಡ್ಬಿಡ್ತೀವಿ, 35ಕ್ಕೆ ಕೊಟ್ಬಿಡ್ತೀವಿ.
ಓಕೆ ಓಕೆ. ಸೊ ನಮ್ಮ ಹತ್ರ ನೋಡಿ ರೈತರು, ನಿಮ್ಮ ಹತ್ರ ಆಲ್ರೆಡಿ ಒಂದು ಇಂಜಿನ್ ಇದ್ರೆ ನೀವು ಇವ್ರು ಪೂರ್ತಿ ನಿಮ್ಗೆ ಅದಕ್ಕೊಂದು ಪೂರ್ತಿ ಏನು ಪೂರ್ತಿ ಸ್ಟ್ರಕ್ಚರ್ ಮಾಡ್ಕೊಡ್ತಾರೆ. ಅದಕ್ಕೆ 15,000 ಡಿಸ್ಕೌಂಟ್ ಕೊಡ್ತೀವಿ
ಅಲ್ಲ, ಸ್ಟ್ರಕ್ಚರ್ ಒಂದೇ ಅಲ್ಲ ಸರ್, ಪೂರ್ತಿ ಡ್ರೈವ್ ಮೆಕ್ಯಾನಿಸಮ್ ಮಾಡಿ ಕೊಡ್ತೇವೆ.
ಫುಲ್ ಓವರ್ ಆಲ್. ಸೂಪರ್.
ಸರ್, ಒಂದ್ಸರಿ ಟ್ರೈ ಮಾಡ್ಬೋದಾ?
ನೀವೇ ಮಾಡಬೇಕು.
ಹಾಂ.
ನೋಡಿ ರೈತ ಮಿತ್ರ, ಜಸ್ಟ್ ಆ ಲಿವರ್ ಒಂದು ಆ ಕಡೆಯಿಂದ ಈ ಕಡೆ ಹಾಕಿದ್ರೆ ನಿಮ್ಗೆ ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ತುಂಬಾನೇ ಈಸಿಯಾಗಿ ಮೂವ್ಮೆಂಟ್ ಆಗ್ತಾ ಇದೆ. ಮೋಸ್ಟ್ಲಿ ನಾವು ಇದು ಹೊಲದಲ್ಲಿ ಹಾಕಿದಾಗ ಇನ್ನೊಂದು ಸ್ವಲ್ಪ ಏನ್ ಹೇಳ್ತಾರೆ, ಪ್ರೆಷರ್ ಬೀಳ್ಬೋದು ಇಂಜಿನ್ ಮೇಲೆ ಅಷ್ಟೇ. ಬಟ್ ತುಂಬಾನೇ ಈಸಿಯಾಗಿ ಹೋಗ್ತದೆ ನೋಡಿ. ಆ ಡಿಫ್ರೆನ್ಷಿಯಲ್ ವೀಲ್ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ, ಸೊ ನಾವು ಕೈ ಬಿಟ್ಟರು ಕೂಡ ಗಾಡಿ ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ. ಸೊ ಅದೊಂದು ಆಡ್ ಆನ್ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ನಾವು ಪಾತಿಯಲ್ಲಿ ಓಡಿಸ್ಬೇಕಾದ್ರೆ ಎಲ್ಲರೂ ಆ ಕಡೆ ಈ ಕಡೆ ಹೋದ್ರೆ ಅಂತ ಜಸ್ಟ್ ಅದೊಂದು ಲಿವರ್ ಈ ಕಡೆ ಆ ಕಡೆ ಹಾಕಿದ್ರೆ ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಾಗ ಅವರು ಒಂದು ಹೊಲದಲ್ಲಿ ಮಾಡಿರುವಂತ ಡೆಮೋ ಹಾಕಿದಾರೆ, ಎಷ್ಟ್ ನೀಟಾಗಿ ಕಳೆಗಳೆಲ್ಲ ಕಟ್ ಆಗ್ತಿದೆ ನಮ್ಮಂತ ನ್ಯಾಚುರಲ್ ಫಾರ್ಮರ್ಸ್ಗೆ. ಸೊ ನಾವು ಪೂರ್ತಿ ಅದ್ರದ್ದು ಟ್ರ್ಯಾಕ್ಟರ್ ಗಿಕ್ಟರ್ ಓಡಿಸಿ ಅದರದ್ದು ಏನ್ ಹೇಳ್ತಾರೆ ಭೂಮಿ ಫಲವತ್ತತೆ ಹಾಳು ಮಾಡೋದ್ ಬದಲು ಈ ತರ ಮೇಲ್ಗಡೆ ಒಂದಷ್ಟು ಕಳೆಗಳನ್ನ ಕಟ್ ಮಾಡಿ ಅಲ್ಲೇ ಬಿಡೋದ್ರಿಂದ ಮತ್ತೆ ನಮ್ಮ ಭೂಮಿ ಇನ್ನೂ ಈ ಕಳೆಗಳೆಲ್ಲ ಅಲ್ಲೇ ಕೊಳೆತು ಫಲವತ್ತತೆ ಹೆಚ್ಚಾಗುತ್ತೆ. ಮತ್ತೆ ಪ್ರತಿ ಸತಿ Brush Cutter ತಗೊಂಡು ಹೊಡಿಯೋದ್ರ ಬದಲು ನೋಡಿ ಒಂದೇ ಸತಿ ಇಷ್ಟಾಗ್ಲ ಎಷ್ಟು ನೀಟಾಗಿ ಕಟ್ ಆಗೋಗುತ್ತೆ. ಮತ್ತೆ ಈಗ ನಂದು ತುಂಬಾನೇ ಕಲ್ ಭೂಮಿ, ನೀವು ಆಲ್ರೆಡಿ ನೋಡಿರ್ತೀರಾ. ಸೊ ಅವ್ರ ಹತ್ರ ಮಾತಾಡಿದ್ದೆ ನಾನು. ಸೊ ಕಲ್ ಭೂಮಿ ಅವ್ರಿಗೂ ತುಂಬಾನೇ ಈಸಿಯಾಗಿ ಇದು ಕೆಲಸ ಮಾಡುತ್ತೆ. ಜಸ್ಟ್ ಅವ್ರು ಕೆಳಗಡೆ ಒಂದು ಚೈನ್ ಕೊಟ್ಟಿರೋದ್ರಿಂದ ಸೊ ಯಾವುದೇ ರೀತಿಯಾದಂತ ನಮಗೆ ಇಶ್ಯೂಸ್ ಬರೋದಿಲ್ಲ. ಸೊ ಆ ಚೈನ್ ಕಟ್ ಮಾಡ್ತಾ ಬರುತ್ತೆ. ಇನ್ನೂ ಏನಾದ್ರೂ ನಮ್ಗೆ ಬೇಕಿದ್ರೆ ಆ ಚೈನ್ ಬದಲು ಒಂದು ಬ್ಲೇಡ್ ಕೊಡ್ತಾರಂತೆ. ಸೊ ಆ ಬ್ಲೇಡು ಒಂಥರ ಚಾಪಿಂಗ್ ತರ ಮಾಡುತ್ತೆ ಅಂತ ಹೇಳಿದ್ರು. ಸೊ ನಿಮ್ಗೆಲ್ಲರಿಗೂ ಇದು ಇಷ್ಟ ಆಗಿದ್ರೆ ನೀವು ದಯವಿಟ್ಟು ಮಂಜುನಾಥ್ ಸರ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇದು ನಮ್ಮ ಈ ಕೃಷಿ ಮೇಳದಲ್ಲಿ ಒಂದು one of the best equipment ಅಂತಾನೆ ಹೇಳ್ಬೋದು ನಮ್ಮಂತ ನೈಸರ್ಗಿಕ ಕೃಷಿಕರಿಗೆ. ಧನ್ಯವಾದಗಳು, ಶುಭ ದಿನ.